ಮೈಸೂರು ದಸರಾ ಹಬ್ಬದ ಮಾದರಿಯಲ್ಲೇ ವೈಭವಯುತವಾಗಿ ಚಿಕ್ಕಮಗಳೂರಿನ ಬೀಕನಹಳ್ಳಿ ಗ್ರಾಮದಲ್ಲಿ ದಸರಾ ಉತ್ಸವವು ಸಂಭ್ರಮ ಸಡಗರದ ಜೊತೆಗೆ ಅದ್ದೂರಿಯಾಗಿ ಜರುಗಿತು.
ಅವರು ಅದು ಬರ್ತಾ ಇರಂತಪ್ಪ, ಫೋನ್ ಮಾಡಿ ಬರ್ತಾ ಏನಂದ್ರಪ್ಪ.
ಇಷ್ಟೊತ್ತಿಗೆ ಹೊರಡೋ ಟೈಮಿಗೆ ಇನ್ನೂ ಬಂದಿಲ್ವಲ್ಲ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ದೇವಾಲಯಕ್ಕೆ ಆಗಮಿಸಿ ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೆದು ಮಾತನಾಡಿದ ಅವರು, ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದದಿಂದ ಈ ನಾಡು ಸಮೃದ್ಧಿಯಾಗಲಿ ಹಾಗೂ ಉತ್ತಮ ಮಳೆಬೆಳೆ ಹಾಗೂ ಎಲ್ಲರ ಬಾಳಲಿ ಸುಖ ಸಂತೋಷವನ್ನು ನೀಡುತಾಯಿ ಎಂದು ಪ್ರಾರ್ಥಿಸಿ ಮಾತನಾಡಿದರು.
ನಡೀತಾ ಇದೆ. ಬಹುಶಃ ನಮಗೆ ಬಹಳ ಹೆಮ್ಮೆಯ ವಿಷಯ ಏನು ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ನಾಡಿನಲ್ಲಿ ಮೈಸೂರು ಚಾಮುಂಡೇಶ್ವರಿಯ ದಸರಾ ಎಷ್ಟು ಹೆಸರುವಾಸಿನೋ ಅದೇ ರೀತಿ ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಚಿಕ್ಕಮಗಳೂರು ತಾಲೂಕು ಬೀಕನಹಳ್ಳಿ ಗ್ರಾಮದಲ್ಲಿ ನಡೆಯುವ ಈ ಚಾಮುಂಡೇಶ್ವರಿ ದಸರಾನು ಸಹ ಅಷ್ಟೇ ವಿಶೇಷವಾಗಿ ವಿಜೃಂಭಣೆಯಿಂದ ತಾಯಿ ನಡೆಸ್ತಾಳೆ ಅನ್ನೋದೇ ಒಂದು ಹೆಮ್ಮೆಯ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಬೀಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಅಜ್ಜಿ ಊರಾದ ಇಲ್ಲಿ ನಾನು ಚಿಕ್ಕ ವಯಸ್ಸಿನಿಂದಲೂ, ಬಹುಶಃ ಇದು ಸುಮಾರು ಎಪ್ಪತ್ನಾಲ್ಕು ಎಪ್ಪತ್ತೈದು ಎಪ್ಪತ್ನಾಲ್ಕನೇ ವರ್ಷದ ಈ ಒಂದು ಚಾಮುಂಡೇಶ್ವರಿಯ ದಸರಾ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಗ್ರಾಮದ ಮುಖಂಡರಾದ ಮಂಜೇಗೌಡ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮಸ್ಥರೆಲ್ಲ ಸೇರಿ ಮೈಸೂರು ದಸರಾ ಹಬ್ಬದ ಮಾದರಿಯಲ್ಲೇ ವೈಭವಯುತವಾಗಿ ನಮ್ಮ ಬೀಕನಹಳ್ಳಿಯಲ್ಲಿ ದಸರಾ ಉತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸುತ್ತಿದ್ದೇವೆ ಎಂದರು.
ಈ ವರ್ಷ ಎಪ್ಪತ್ನಾಲ್ಕನೇ ದಸರಾ ಕಾರ್ಯಕ್ರಮ ಈ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗಿ, ಏನು ಇಪ್ಪತ್ತೆರಡನೇ ತಾರೀಕು ನಾವು ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣದ ಮುಖಾಂತರವಾಗಿ ಅವತ್ತಿನಿಂದ ಹೋಮ ಮತ್ತು ಅವರಿಗೆ ಎಲ್ಲರೂ ಬಂದಂಥ ಭಕ್ತಾದಿಗಳಿಗೆ ದಾಸೋಹದ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಒಂದು ವಿಶೇಷ ಅಂತಂದರೆ ಏನು, ಇವತ್ತು ನಮ್ಮ ರಾಜ್ಯದಲ್ಲಿ ವಿಶ್ವವಿಖ್ಯಾತಿ ಪಡೆದಿರ್ತಕ್ಕಂಥ ಮೈಸೂರು ದಸರಾ ಏನು ನಡೀ.
ಹೆಸರು ಈಶ್ವರಪ್ಪ ಅಂತ, ಬೀಕನಹಳ್ಳಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನವರಾತ್ರಿ ಒಂಬತ್ತು ದಿವಸ ನಡೆಯತಕ್ಕಂಥ ಇವತ್ತು ವಿಜಯದಶಮಿ ಅಂಬು ಒಡೆಯುವುದು, ನಾಳೆ ದೇವಿ ಮಹಾತ್ಮೆ ಅಥವಾ ಶಕ್ತಿ ವಿಲಾಸ ಎಂಬ ನಾಟಕ ಇದೆ ಮೂರನೇ ತಾರೀಕು.
ಹ್ಞೂ. ಹ್ಞೂ.
ಇವತ್ತು ವಿಜಯದಶಮಿ ಅಂಬು ಒಡೆಯುವ.
ಈ ವರ್ಷ ಎಪ್ಪತ್ನಾಲ್ಕನೇ ವರ್ಷದಲ್ಲಿ ದಸರಾ ಮಾಡ್ತಾ ಇದ್ದೀವಿ ನಮ್ಮ ಇದರಿಂದ.
ಹಾಂ.
ಪ್ರತಿ ನಮ್ಮ ಸುತ್ತಮುತ್ತ ಈಗ ಈ ಸುತ್ತಮುತ್ತ ಇರೋ ಏರಿಯಾಕ್ಕೆಲ್ಲನ ಇದು ಗ್ರಾಮ ದೇವತೆ ತುಂಬ ಪವರ್ಫುಲ್ ಆಗಿರ್ತದೆ ಇಲ್ಲಿದು.
ಹ್ಞೂ.
ಆಮೇಲೆ ಈಗ ಎಪ್ಪತ್ನಾಲ್ಕು ವರ್ಷದಿಂದ ಏನು ನಡ್ಸ್ಕೊಂಡ್ ಬರ್ತಿದ್ದಾರೆ ಅಂತಂದ್ರೆ, ಈಗ ಪಕ್ಕದಲ್ಲಿ ಬಿ ಹಂಪಾಪುರ ಮತ್ತು ಬೀಕನಹಳ್ಳಿ ಅವರೆಲ್ಲ ಗ್ರಾಮಸ್ಥರೆಲ್ಲ ಸೇರಿಕೊಂಡು ನಾವಿಲ್ಲಿ ಒಗ್ಗಟ್ಟಿನ.
ಇವಾಗ ನನಗೆ ತರ್ಟಿ ಫೈವ್ ಇಯರ್ಸು. ಇದು ಎಪ್ಪತ್ನಾಲ್ಕನೇ ವರ್ಷದ ದಸರಾ ಮಹೋತ್ಸವ. ಆ್ಯಕ್ಚುಲಿ ನಾವಿರೋದು ಮೈಸೂರಲ್ಲಿ, ಆದ್ರೂ ನಾವು ನಮ್ಮ ತವ್ರ ಮನೆ ಅಂತ ನಾವು ಇಲ್ಲೇ ಬರ್ತೀವಿ ಮೈಸೂರಿಗೆ ಪ್ರತಿ ವರ್ಷನೂ. ಎಪ್ಪತ್ನಾಲ್ಕು ವರ್ಷದ ಅವಾಗಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಪ್ರತಿ ವರ್ಷ ಆನೆಗಳು ಬರ್ತಿದ್ವು, ಈ ವರ್ಷ ಇಲ್ಲ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ದಸರಾ.
ಕಾಂತರಾಜು ಅಂತ ನಮ್ಮದು. ನಮ್ಮ ತಂದೆ ಕಾಲದಿಂದ ನಾವು ಗೌಡ್ರ ಲೆಕ್ಕ. ನಲವತ್ತೇಳು ವರ್ಷ ನಮ್ಮ ತಂದೆ ಮಾಡಿದರು, ನಾನು ಈಗ ಇಪ್ಪತ್ತೊಂದನೇ ವರ್ಷಕ್ಕೆ
ಹ್ಞೂ.
ಅದು ವಂಶ ಪರಂಪರೆ ಇದು ನೆಕ್ಸ್ಟ್
ಹಾಂ ಹಾಂ ಹಾಂ.
ಮುಂಬಡಿದು ಅಂದರೆ ಚಾಮುಂಡಿ.
ಇದು ತುಂಬ ಕಾಲದಿಂದ ಇದೇ ಥರ ನಡ್ಕೊಂಡ್ ಬರ್ತಾ ಇದೆ. ನಾಳೆ ದೇವಿ ಮಾತೆ ನಾಟಕ ಇದೆ. ಈ ಪಾರಾಯಣ ಹೇಗೆ ನಡೆಯುತ್ತೆ ಅಂದರೆ, ಇಲ್ಲಿ ಒಂದು ಸಣ್ಣ ಗಲಾಟೆ ನಡೆಯಲ್ಲ, ತುಂಬ ಜನ ಸೇರ್ತಾರೆ, ಆದ್ರೆ ಒಂದು ಸಣ್ಣ ಗಲಾಟೆ ನಡೆಯಲ್ಲ. ಇವತ್ತು ಅಂಬುಡಿಯೋದಕ್ಕೆ ಹೋಗ್ತಾರೆ ಈಗ ಏಳುವರೆ ನಂತರ.